ನಾವು ಈ ಸಿನಿಮಾ ನಡ್ಸಿರೋದೇ ಒಂದು ಭಾಗ್ಯ ಅಂತ ಅನ್ಕೊಂತೀವಿ.
ಇಷ್ಟೊಂದು ಕ್ರೌಡು ಇದೆಲ್ಲ ನೋಡಿದ್ರೆ ತುಂಬ ಎಲ್ಲರೂ ಹ್ಯಾಪಿ ಆಗ್ತದೆ.
ಇವತ್ತು ನೋಡಿದಾಗ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಕ್ವಾಲಿಟಿ, ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು.
ಇರೋದು ಒಂದೇ ಹಬ್ಬ, ನಮ್ಮ Appu ಬಾಸ್ ಹಬ್ಬ.
ಇಲ್ಲಿ ವೈಬ್ ಅಂತೂ ಫುಲ್ ಕ್ರಿಯೇಷನ್ ಆಗಿತ್ತು.
ಟೂ ತೌಸಂಡ್ ಟೂ ಮೇಲೆ ಯಾರು ಹುಟ್ಟಿದ್ದಾರೆ ಅವ್ರು ಬಂದು ನೋಡಿ.
ಅವತ್ತು ಏನ್ ವಿಜೃಂಭಣೆಯಿಂದ ನಡೆದಿತ್ತು, ಇವತ್ತು ಅದಕ್ಕಿಂತ ಜೋರಾಗಿ ಅಭಿಮಾನಿಗಳು ಎಂಜಾಯ್ ಮಾಡ್ತಿದ್ದಾರೆ. ನಾವು ಈ ಸಿನಿಮಾ ನಡ್ಸಿರೋದೇ ಒಂದು ಭಾಗ್ಯ ಅಂತ ಅನ್ಕೊಂತೀವಿ. ಅವತ್ತು ಬಹಳ ಸಂಭ್ರಮ ಪಟ್ಟಿದ್ವಿ. ಇವತ್ತು ಸಹ ಅಲ್ಲಿ ಹೊರಗಡೆ ಆ ಯುವಕರ ಅಭಿಮಾನ ಘೋಷಣೆಗಳು, ಆ ತಮಟೆ ಕುಣಿತ, ಸ್ವೀಟ್ ಹಂಚ್ತಾ ಇರೋದೆಲ್ಲ ನೋಡಿದ್ರೆ ಇವತ್ತು Appu ಬರ್ತಾರೇನೋ, ಅವ್ರು welcome ಮಾಡೋದಕ್ಕೆ ಇಷ್ಟೊಂದು ಜನ ಕಾಯ್ತಾ ಇದ್ದಾರೆ ಅಂತ ಅನ್ನಿಸ್ತು. Appu ಭೌತಿಕವಾಗಿ ನಮ್ಮ ಜೊತೆಯಲ್ಲಿ ಇಲ್ಲ ಇದ್ರೂ ಎಲ್ಲ ಕನ್ನಡಿಗರ ಹೃದಯದಲ್ಲಿ ಅವ್ರು ಇದ್ದಾರೆ.
ಫಸ್ಟ್ ಟೈಮ್ ನೋಡಿದಾಗ ನಾವಿನ್ನೂ ಸಣ್ಣ ಹುಡುಗರು, ನೋಡಿಲ್ಲ. ಇವಾಗ ನೋಡಿದ್ಮೇಲೆ ತುಂಬ ಈ ಕ್ರೇಜು ಅದೆಲ್ಲ ನೋಡಿ ತುಂಬ ಖುಷಿ ಆಗ್ತಾದೆ. ಅಂದರೆ ಬಾಸ್ ಅಂದಾಗ ಮೂವಿ ಬರಲ್ಲ ಆ ಥರ ತುಂಬ ಬೇಜಾರಾಗಿದೆ ಫ್ಯಾನ್ಸ್ ಎಲ್ಲ. ಈ ಪ್ರತಿ ವರ್ಷ ಅವ್ರ ಬರ್ಡೇಲಿ ಎಲ್ಲ ಮೂವಿ ನೋಡ್ತಾ ಇರ್ತೀವಿ. ತುಂಬ ಖುಷಿ ಆಗ್ತಾಯಿದೆ ಮೂವಿ ನೋಡಿದ್ಮೇಲೆ. ಇಷ್ಟೊಂದು ಕ್ರೌಡು ಇದೆಲ್ಲ ನೋಡಿದ್ಮೇಲೆ ತುಂಬ ಎಲ್ಲರಿಗೂ ಹ್ಯಾಪಿ ಆಗ್ತದೆ. ಏನು ಹೇಳ್ಬೇಕು ಅಂದರೆ, ಕೊನೆಗೊಂದು ಡೈಲಾಗ್ ಹೇಳ್ಬೇಕು ಅಂದರೆ, ಆಕಾಶದಲ್ಲಿ ಸಾವಿರ ಸ್ಟಾರು, ಆಕಾಶದಲ್ಲಿ ಸಾವಿರ ಸ್ಟಾರು, ಭೂಮಿ ಮೇಲೆ ಒಂದೇ ಸ್ಟಾರು, ಅದೇ ನಮ್ಮ ಪವರ್ ಸ್ಟಾರ್.
ಫಸ್ಟ್ ರಿಲೀಸ್ ಆದಾಗ ಆ್ಯಕ್ಚುಲಿ ಅವ್ರ ಜೊತೆಗೆ ಎಲ್ಲ ಹೋಗಿ ನೋಡಿದ್ದು, ಬಟ್ ಅವಾಗ ನೆನಪಿರ್ಲಿಲ್ಲ because ತುಂಬ ಚಿಕ್ಕವ್ರು ನಾವೆಲ್ಲ. ಇವತ್ತು ನೋಡಿದಾಗ ತುಂಬ ಚೆನ್ನಾಗಿತ್ತು, ಬಟ್ ಹಂಗೆ ಇರಬೇಕಾಗಿತ್ತು, ಬಟ್ ಅದೇ.
ಫೈವ್ ಇಯರ್ಸ್ ಓಲ್ಡ್ ಇದ್ದಾಗ, ನಾನು ಐದು ವರ್ಷ ಇದ್ದಾಗ ಈ ಮೂವಿ ರಿಲೀಸ್ ಆಗಿದ್ದು. ಅವಾಗ ಕರ್ಕೊಂಡೋಗಿದ್ರು ನನ್ನ ಪೇರೆಂಟ್ಸು. ಸ್ವಲ್ಪ ಸ್ವಲ್ಪ ಜ್ಞಾಪಕ ಇತ್ತು. ಇವಾಗ ಮತ್ತೆ ಟ್ವೆಂಟಿ ಏಯ್ಟ್ ಇಯರ್ಸ್ ನನಗೀಗ ಮತ್ತೆ ಈ ನೋಡೋ ಚಾನ್ಸ್ ಸಿಕ್ತು. I would never miss this chance. ತುಂಬ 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 ಸೂಪರ್ ಆಗಿದೆ. ಈಗಲೂ the sounding ಮತ್ತು ಅದ್ರ ಅದನ್ನು ಪ್ರೋಸೆಸ್ ಮಾಡಿದ್ದಾರೆ, ಡಿಜಿಟಲ್ ಇಮೇಜಿಂಗ್ ಪ್ರೋಸೆಸ್ ಮಾಡಿದ್ದಾರೆ. ಸೊ ಚೆನ್ನಾಗಿದೆ ಕ್ವಾಲಿಟಿ, ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು.
ವರ್ಷದಲ್ಲಿ ಸಾವಿರ ಹಬ್ಬ ಬರುತ್ತೆ, ನಮ್ಗೆ ಇರೋದು ಒಂದೇ ಹಬ್ಬ, ನಮ್ಮ Appu ಬಾಸ್ ಹಬ್ಬ. ಎಲ್ಲಿವರೆಗೂ ಹಾರುತ್ತೋ ಕನ್ನಡದ ಬಾವುಟ ಅಲ್ಲಿವರೆಗೂ ನಿಲ್ಲಲ್ಲ ದೊಡ್ಡ ಮನೆ ಆರ್ಭಟ. ಆಡೋದ್ರಲ್ಲಿ ಅಣ್ಣ ಬಂಡು, ಹೊಡೆಯೋದ್ರಲ್ಲಿ ಜಾಕಿ ಚಾನು, ಕುಣಿಯೋದ್ರಲ್ಲಿ ಮೈಕಲ್ ಜಾಕ್ಸನ್, ಕರ್ನಾಟಕ ಒಬ್ಬರೇ ಪವರ್ ಸ್ಟಾರು. ಸೂರ್ಯ ಮುಟ್ಟಕ್ಕಾಗಲ್ಲ, ಅಪ್ಪನಿಗೂ ನಕ್ಷತ್ರ ಎಣ್ಸಕ್ಕಾಗಲ್ಲ. ಎಲ್ಲಿವರೆಗೂ ಸೂರ್ಯ ಚಂದ್ರ ಇದ್ದೇ ಇರ್ತಾರೆ, ಅಲ್ಲಿವರೆಗೂ ನಮ್ಮ ಬಾಸ್ ಇದ್ದೇ ಇರ್ತಾರೆ. ಜೈ Appu ಬಾ, ಜೈ ಓ ರಾಜವಂಶ.
Appu ಬಾಸ್ಗೆ ಜೈ. Appu Appu ಫಿಲಮು ನಾವು ಚಿಕ್ಕವರಿದ್ದಾಗ ರಿಲೀಸ್ ಆಗಿದ್ದು. ಆ ಟೈಮಲ್ಲಿ ನಮಗೆ ಫಸ್ಟ್ ಡೇ ಫಸ್ಟ್ ಶೋ ನೋಡೋಕ್ಕಾಗಿರ್ಲಿಲ್ಲ. ಈ ರೀ ರೀ ರಿಲೀಸ್ ಟೈಮ್ಗೆ ಈ ಫಸ್ಟ್ ಶೋ ಫಸ್ಟ್ ಶೋ ನೋಡೋದ್ರಿಂದ ನಮ್ಗೆ ತುಂಬ ಫುಲ್ ಖುಷಿಯಾಗಿದೆ. ಇಲ್ಲಿ ವೈಬ್ ಅಂತೂ ಫುಲ್ ಕ್ರಿಯೇಷನ್ ಆಗಿತ್ತು.
ಇಲ್ಲ ಅಂದ್ರೆ ಒಂದು ಸೆವೆಂಟೀನ್ ಟೈಮ್ ನೋಡಿದೆ ನಾನು ಫಿಲಮ್ನ, ಬಾಸ್ ಫಿಲಮ್ನ. ಸೂಪರ್. ಇವತ್ತು ಇವತ್ತು ರಿಲೀಸ್ ಮಾಡೋಕ್ಕೆ ತುಂಬ ಖುಷಿ ಆಯಿತು. ಲವರ್ಸ್ಗಳೆಲ್ಲ ಬಂದು ಯಾರೇ ಇದ್ರು ನೋಡಿ, ತುಂಬ ಚೆನ್ನಾಗಿದೆ. ಇಪ್ಪ ಈ ಟೂ ತೌಸಂಡ್ ಟೂ ಮೇಲೆ ಯಾರು ಹುಟ್ಟಿದ್ದಾರೆ ಅವ್ರು ಬಂದು ನೋಡಿ.